ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಓಂ. ಜಗತ್ತಿನಲ್ಲಿ ಪ್ರಸಿದ್ಧರಾಗಿರ್ತಕ್ಕಂತಹ ಗುರುಗಳು ಅಂತ ಅಂದರೆ ಎಲ್ಲರ ಮನದಲ್ಲಿ ಬರ್ತಕ್ಕಂಥವರು ಒಂದು ಮಂತ್ರಾಲಯ ಪ್ರಭುಗಳ ಪ್ರಭುಗಳಾಗಿರ್ತಕ್ಕಂತಹ ಶ್ರೀ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು ಹಾಗೂ ಸೋದೆಯ ವಾದಿರಾಜ ಗುರು ಸಾರ್ವಭೌಮರು. ಇಂತಹ ಉಭಯ ಗುರುಗಳ ಅನುಗ್ರಹ ನಮ್ಮೆಲ್ಲರ ಮೇಲೆ ವಿಶೇಷವಾಗಿ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಗುರುಗಳು ನೆನೆದವರ ಮನದಲ್ಲಿ ಅಂತ ಹೇಳಿ ಪ್ರಸಿದ್ಧ. ಯಾರು ಅವರನ್ನ ಭಕ್ತಿಯಿಂದ ನೆನೆದರೆ ಸಾಕು, ಅವರ ಮನದಂಗಳದಲ್ಲಿ ಇರ್ತಕ್ಕಂತಹ ಶ್ರೀಪಾದಂಗಳವರು ಇವರಿಬ್ಬರು. ಇಂತಹ ಶ್ರೀಪಾದಂಗಳವರ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಉಭಯ ಶ್ರೀಪಾದಂಗಳವರು ಇದೇ ತಿಂಗಳು ಆ, ನಮ್ಮ ಈ ಧಾರವಾಡ ಹುಬ್ಬಳ್ಳಿ ಕ್ಷೇತ್ರಕ್ಕೆ ಆ, ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕಿನಿಂದ ಆ, ತರವಿಗಲ್ಲಿ ರಾಯರ ಮಠದಿಂದ ಹಿಡಿದು ನೆಹರು ಕ್ರೀಡಾಂಗಣದವರೆಗೂ ಕೂಡ ವಿಜೃಂಭಣೆಯಿಂದ ಅವರ ಆ, ಮ್, ಒಂದು ನಿಮಿಷ ಕಟ್ ಮಾಡಿ, ಭವ್ಯವಾಗಿರ್ತಕ್ಕಂತಹ ಮೆರವಣಿಗೆ ನಡೀತದೆ. ಹಾಗಾಗಿ ಯಾರು ರಾಯರ ಭಕ್ತರು, ಅಂತರಂಗ ಭಕ್ತರು ಮತ್ತು ಸೋದೆ ವಾದಿರಾಜರ ಅಂತರಂಗ ಭಕ್ತರು ಯಾರ್ಯಾರಿದ್ದರೋ ಎಲ್ಲರೂ ಕೂಡ ಇಂತಹ ಕಾರ್ಯಕ್ರಮಕ್ಕೆ ಬರಬೇಕು. ಆಗಮಿಸಿ ವಿಶೇಷವಾಗಿ ರಾಯರ ಅನುಗ್ರಹಕ್ಕೆ, ವಾದಿರಾಜ ತೀರ್ಥರ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಯಾಕೆ ಅಂತಂದ್ರೆ ನಮ್ಮಲ್ಲಿ ಅನೇಕ ದುಃಖಗಳಿರ್ತವೆ. ಆ ಎಲ್ಲಾ ದುಃಖಗಳನ್ನು ಕೂಡ ನಾವು ನಾಶ ಮಾಡ್ಕೊಳ್ಬೇಕು ಅಂತಂದ್ರೆ ಗುರುಗಳ ಪಾದವನ್ನ ಹಿಡಿಬೇಕು ಅಂತ ಜಗತ್ ಪ್ರಸಿದ್ಧ. ಹಾಗಾಗಿ ಆ, ಗುರುಗಳ ಕಾರುಣ್ಯ, ಗುರುಗಳ ಅನುಗ್ರಹ ನಮ್ಮ ಮೇಲೆ ಆಗಬೇಕು ಅಂತಂದ್ರೆ ನಾವೆಲ್ಲರೂ ಕೂಡ ಆ ಎರಡು ದಿವಸಗಳ ಕಾಲ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಬೇಕು. ನಾವು ಬರೋದಷ್ಟೇ ಅಲ್ಲ, ನಮ್ಮ ಜೊತೆಯಲ್ಲಿರ್ತಕ್ಕಂಥ ಎಲ್ಲರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದು ಈ ಕಾರ್ಯಕ್ರಮಕ್ಕೆ ನಾವು ಮುಖ್ಯ ಮುಖ್ಯವರಾಗಿ ಆ, ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ವಿಶೇಷವಾಗಿ ಎಲ್ಲರಲ್ಲಿಯೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ. ಕೃಷ್ಣಾರ್ಪಣ ವಸ್ತು.